ಆಯ್ತು ಬನ್ನಿ, ಆಯ್ತು ಬನ್ನಿ. ಅಮ್ಮ ನಮಸ್ತೆ. ಎಲ್ಲಿ ನಮ್ಮ ಬಿಡುವ ಇಲ್ಲಿ? ಓಕೆ, ನಮಸ್ತೆ ಚೇತನ್.
ಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣ ನಮೋ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಹೇ
ಹಾಕು ಡಾಕ್ಟ್ರೆ.
ಸರ್ವದ ರಾಮೇ ನಮೋ ಮಹೇಶ್ ಕೌಮಾರ್ಯ ನಮಃ ಇಂದ್ರಾಣ್ಯ ನಮಃ ಸಿದ್ಧಲಕ್ಷ್ಮೀ ನಮಃ ಮೋಕ್ಷಲಕ್ಷ್ಮೀ ನಮಃ ವರಲಕ್ಷ್ಮೀ ನಮಃ ಪ್ರಕೃತ್ಯೇ ನಮಃ ವಿಕೃತ್ಯೇ ನಮಃ ವಿದ್ಯಾಯ ನಮಃ ಸುರವೇ ನಮಃ ಪರಮಾತ್ಮಕಾಯ ನಮಃ ಲೋಕಮಾತ್ರೆ ನಮಃ ಆಯುಷ್ಯಗಣಂ ಶತಗಳು ವನಸ್ಪತಿರ್ಗಂಧಾದಿಗಂಧೋತ್ಸಾಂಗಂ ತಗ್ನಂದಪಂ ಸುಗಂಧಂಚ ಮನೋಹರಂ ಕಪಲಾತಮಮಾಘ್ರಾಪಯಾಮಿ ಮಹಾಲಕ್ಷ್ಮೀದೇವತಾಭ್ಯೋ ನಮಃ ಧೂಪಮಾಘ್ರಾಪಯಾಮಿ ದೀಪಂ ದರ್ಶಯಾಮಿ.
ಅಲ್ಲಿ ಕೊಡು. ಐದು ಜನ ಇಲ್ಲ ಇದ್ರು.
ಓಂ ದಶಾಂಗಂ ತುಕಲಂದಪಂ ಸುಗಂಧಂಚ ಮನೋಹರಂ ಕಪಲಾತಮಮಾಘ್ರಾಪಯಾಮಿ.
ಡಾಕ್ಟ್ರಿಗೆ ಡಿ ಸಿ ಬ್ಯಾಂಕಿ ಹೇಳಿ, ಡಿ ಸಿ ಬ್ಯಾಂಕಿ.
ದಶಾಂಗಂ ತುಕಲಂದಪಂ ಸುಗಂಧಪಮಾಘ್ರಾಪಯಾಮಿ ಮಹಾಲಕ್ಷ್ಮೀದೇವತಾಭ್ಯೋ ನಮಃ ಧೂಪಮಾಘ್ರಾಪಯಾಮಿ ದೀಪಂ ದರ್ಶಯಾಮಿ.
ಯಾರು ಗಿಡ ಇದು?
ದೀಪಂ ದರ್ಶಯಾಮಿ.
ನಿಮ್ಮ ಮಂದೆ ಕದ ಇದೆ ಜಮೀನು. ಹಾ, I nine.
ಓಂ ಹಿಡವಾತ್ತಮದೋ ಅಮದವ್ಯತನೋರ್ಥ ಭವಂತೋ ಸರ್ಮಂಗಳ ಭವಂತೋ ಅನಂತ ಸರ್ಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಆರ್ತಿ ಮಾಡಿ.
ಸ್ವಾಮಿ ದುಡ್ಡೇ ಸ್ವಾಮಿ.
ನಾರಾಯಣ ನಮೋ ಶ್ರೀ ಮಹಾಧನೋ ಜ್ಯೋತಿಯ ಆಯ್ತು ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಕರ್ಪೂರ ಮಂಗಳ ನೀರಾಜಂದರ್ಶ್ಯಂ.
ಸಾರ್ ರೇಂಜ್ ರೇಂಜ್ ಅಟ್ರ.
ಸರಿ.
ಏ ಪಿಡಿಯೋ ಕೊಡೋ ಚೊಕ್ಕಾಕಮ್ಮ.
ಶಾಂತಿ ಶಾಂತಿ ದೇವ ಶಾಂತಿ ಹೃದಯ ಸಂತೋಷೆ ಜೀವ ಸಂಜೋಕ್ಷೆ ಸಂತೋಷೆ ಜೀವಾಶ ನಮಸ್ತೆ ಸ್ವಸ್ತಿಧನ್ಯಾಭ್ಯಸ್ಮತಾವಂತ ಯತ ಯಪಾಮತ ಅಸ್ಮಭ್ಯತಿ ಸ್ವಭಾವ ಶನ್ನಕೃ ಪ್ರಜಾಭ್ಯೋ ವಾಶತ ಪಶುಭ್ಯಃ ಸಮೇತ್ರಿಯಾನಕಾಸುಭ್ಯಃ ಸಂತ ಯಸ್ಮಾನ್ ವಿಶ್ವತಕ್ಷ ದೇವತಂಬರಸ ಚಿತ್ರಮತಿರಾತ ಪಶ್ಯೇ ಏಮ ಶರದ ಜೀವಮ ಶರದ ಶತಂ ಶತೋ ಯಾಮ ಶರದ ಶತಂ.
ಏ ಫೋಟೋ ಬಂತನಾ ಪ್ರಕಾಶ್ ಅಲ್ಲೇ? ಸ್ಟೇಜ್ ಇಲ್ಲಿ ಇವಾಗ ಓ ಕಲ್ಲೆ ಕೊಡೋದಾ? ಸ್ಟೇಜ್ ಗೆಲ್ಬೋದಮ್ಮ. ಓಕೆ.
गुणाधीशाय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि।
ಆಸ್ಪತ್ರೆ ಮೇಲ್ದರ್ಜೆಗೇರಿರೋದು, ಡಾಕ್ಟರ್ ಇಲ್ಲ ಮೊದಲು, ಈಗ ಮೇಲ್ದರ್ಜೆಗೇರಿ ಇವತ್ತು ಡಾಕ್ಟರ್ ಕೂಡ ಇಲ್ಲಿ ಕಟ್ಟಿದ ಮೇಲೆ ಹಾಸ್ಪಿಟಲ್ಗೆ ಬರ್ತಾರೆ.
ಇವತ್ತು ಈ ಪಶು ಏನು ಕಟ್ಟಡ ಇವತ್ತು ನಮ್ಮ ಎಂ ಎಲ್ ಎ ಸಾಹೇಬರು ಬಂದಿದ್ದಾರೋ ಗುದ್ದಲಿ ಪೂಜೆ ಮಾಡೋದಕ್ಕೆ, ನಮ್ಮ ಜಿಲ್ಲೆಯಲ್ಲಿ ಎರಡೇ ಎರಡೇ ಬಂದಿರೋದು, ಅದು ಮುಳಬಾಗಲ್ ತಾಲೂಕಲ್ಲಿ ಒಂದು. ಐವತ್ತು ಲಕ್ಷ ರೂಪಾಯಿ ಐವತ್ತು ಲಕ್ಷ ರೂಪಾಯಿ ಒಂದು ಊರು ಬರ್ಬೇಕು ಅಂದ್ರೆ ಅಷ್ಟು ಸಲೀಸಲ್ಲ. ಸುಮಾರು ಕಡೆ ಅವರು ಹೋರಾಟ ಮಾಡಿ ಇಲ್ಲಿ ತಕೊಂಡ್ಬಂದು ಇವತ್ತು ನಮ್ಮ ಎಚ್. ಗೊಲ್ಲಹಳ್ಳಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಚ್. ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ, ಎಚ್. ಗೊಲ್ಲಹಳ್ಳಿ ಗ್ರಾಮದಲ್ಲಿ ಎಲ್ಲಾ ನಮ್ಮ ಮುಖಂಡರು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲಾ ನಮ್ಮ ನಾಯಕರುಗಳು, ಕಾರ್ಯಕರ್ತರ ಪರವಾಗಿ ನಮ್ಮ ಸಮೃದ್ಧಿ ಮಂಜಣ್ಣವರಿಗೆ ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಹೋಗ್ರೆ ನಿಧಾನ.
ಮೂರು ಜನ ಹೋಗ್ಬೇಕು.
ಹಿಂಗ್ ಹೋಗ್ತಿ.
ಒಬ್ಬೊಬ್ರು ಒಂದೊಂದ್ಸಲ ಹೋಗಿ.
ಫ್ರೀಯಾಗಿ ಇಟ್ಕೊಳ್ಳಿ ಮೂರು ಜನ. ನೆಕ್ಸ್ಟ್ ಯಾರು ಮೂರು ಅವ್ರನ್ನ ಬಾ ಅಂತ ಹೇಳಿ.
ಕರೆಕ್ಟ್ ಕರೆಕ್ಟ್ ತಗೊಳ್ಳಿ.
ಮೂರು ಜನ ಹಂಗೆ.
ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷರು, ನಮ್ಮ ಎಲ್ರಿಗೂ ಹಿರಿಯರು ಆಗಿರ್ತಕ್ಕಂಥ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಹಿರಿಯ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ ಆನಂದ್ ರೆಡ್ಡಿ ಅಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
అందుకే అందుకే
ಅದೇ ರೀತಿಯಾಗಿ ನಮ್ಮ ಎಚ್. ಗೊಲ್ಲಹಳ್ಳಿ ಗ್ರಾಮದ ಅಳಿಯ, ನಮ್ಮ ಅಣ್ಣನ ಸಮಾನರಾಗಿರ್ತಕ್ಕಂಥ ಪ್ರಕಾಶ್ ಅಣ್ಣ ಅವರು ಈ ಕಾರ್ಯಕ್ರಮಕ್ಕೆ ಸ್ವಾ ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಎಚ್. ಗೊಲ್ಲಹಳ್ಳಿ ಗ್ರಾಮದ ಪರವಾಗಿ, ಎಲ್ಲಾ ನಾಯಕರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು, ಮೊನ್ನೆ ತಾನೇ ನಡೆದಿರ್ತಕ್ಕಂಥ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಹೆಂಗ್ ಹೆಂಗ್ ಮುಂದೆ ಅದಕ್ಕೆ ಅಂದ್ರು ಎತ್ಕೊಂಡು. ಅದೇ ರೀತಿಯಾಗಿ ನಮ್ಮ ಆತ್ಮೀಯರು, ನಮ್ಮ ಅಣ್ಣನ ಸಮಾನರಾಗಿರ್ತಕ್ಕಂಥ ಬಿಸ್ನಳ್ಳಿ ಬಿ ವಿ ಸಾಮೇಗೌಡರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಪ್ರಸಾದ್ ಚಂದ್ರಣ್ಣ ಅವರು, ಯುವ ನಾಯಕರು, ಇಬ್ಣಿ ಗ್ರಾಮ ಪಂಚಾಯತಿ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಬರ್ರಿ ಈ ಕಡೆ ಖಾಲಿ ಮಾಡ್ರಿ. ಚಂದ್ರಣ್ಣ ನಿಲೇಶ್ ಕುತ್ಕೊಂಡು చూడండి. ಅದೇ ರೀತಿಯಾಗಿ ಮತ್ತೊಬ್ಬ ಆತ್ಮೀಯ ಸ್ನೇಹಿತರು
ಶಾಲು ಇಟ್ಲಾ
ಹೋಗಿದ್ದೆ.
ಲೇಟ್ ಐತಿ, ಲೇಟ್ ಆಯ್ತಾ?
ಪ್ರಭಾಕರ ಅನ್ನಕ್ಕೆ
ಕಣ್ರಪ್ಪ.
ಏಯ್
ಏಯ್.
ಮಾಡು. ಅದೇ ರೀತಿಯಾಗಿ ನಮಗೆ ಎಲ್ಲರೂ ಎಲ್ರಿಗೂ ಹಿರಿಯರು ಆಗಿರ್ತಕ್ಕಂಥ ನಮ್ಮ ಡೆಕ್ಕನ್ ಸೀನಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
నువ్వు ఎత్తుకొస్తాను ఇదే
అట్లా పోండి దిక్కులు ఎక్కిపోండి.
ಕೊಡೋಣ ಕೊಡೋಣ.
సాలువులు వేసుకుని ఇచ్చేసుకుని మీడియంగా ఉండే ఉండే చూడండి, అవి ఎత్తుకోండి.
నైన్ కాడ బాగా సన్న రావాలా పగ్రానా వెళ్ళనా.
అవి ಅದೇ ರೀತಿಯಾಗಿ ನಮ್ಮ ಊರ್ಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿ ನಾಯಕರಾಗಿರ್ತಕ್ಕಂಥ ನಮ್ಮ ಬಂಡಳಿ ಲಕ್ಷ್ಮೀನಾರಾಯಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. అట్లా వేసుకోండి, ఈడ ఈడ ಶಾಲು వేసుకోండి. ಅದೇ ರೀತಿಯಾಗಿ ನಮ್ಮ ಗ್ರಾಮದ ಹಿರಿಯರು ಆಗಿರ್ತಕ್ಕಂಥ ರಾಷ್ಟ್ರ ಪ್ರಶಸ್ತಿ ವಿಜೇತರು ಆಗಿರ್ತಕ್ಕಂಥ ನಮ್ಮ ಎ ವಿ ವೆಂಕಟರಮಣಪ್ಪ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಚಿನ್ನಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಶಾಲು ಮಾತ್ರ ಶಾಲು ಶಾಲು ಇಟ್ಲಾ?
ಸಾಲು ಒಂದು ತಗೊಂಡೋಗೋಣ.
ಅದೇ ರೀತಿಯಾಗಿ ನಮಗೆಲ್ಲ ಸಹಕಾರ ಮಾಡಿ ನಮ್ಮ ರಘುಪತಿ ರೆಡ್ಡಿ ಅಣ್ಣ ಅವ್ರಿಗೆ ಓಟ್ ಹಾಕಿರ್ತಕ್ಕಂಥ ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ ಇನ್ನೊಬ್ಬ ರಘುಪತಿ ರೆಡ್ಡಿ ಅವರು ಕೂಡ ನಾವು ನಮ್ಮ ಗ್ರಾಮದ ಪರವಾಗಿ, ಇಚ್ಕೊನಹಳ್ಳಿ ಗ್ರಾಮ ಪಂಚಾಯತಿ ಪರವಾಗಿ ಆದರ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಬೇವಳ್ಳಿ ಶಂಕರಣ್ಣ ಅವರು వాళ్ళు ಕೂಡ ಸ್ವಾಗತ ಕೊಡ್ತಾರೆ. ನಮ್ಮ ಜೆಡಿಎಸ್ ಪಕ್ಷದ ಹಿರಿಯ ನಾಯಕರು ಮಲ್ನಾಯಕ್ನಲ್ಲಿ ನಮ್ಮ ಪದ್ಮನಾಭ ಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ఓపా.
ಅದೇ ರೀತಿಯಾಗಿ ನಮ್ಮ ಪಶು ವೈದ್ಯ ಇಲಾಖೆಯ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ತಕ್ಕಂಥ ಅನುರಾಧ ಮೇಡಮ್ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮೇಡಮ್ ಇಲ್ಲ ಇಲ್ಲ ಯಾಕಿದ್ದು ಹಾಕ್ತಾರೆ ಬಿಡು.
ಇಲ್ಲಿ ಕೊಡ, ಇಲ್ಲಿ ಕೊಡ. P D O madam ಇದ್ದಾರೆ.
ಅದೇ ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ವಿಜಯಮ್ಮನವ್ರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಹೇಳ್ತೀನಿ ಹೇಳ್ತೀನಿ ಅಣ್ಣ ಅಣ್ಣ ದಯವಿಟ್ಟು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯತಿ ಅಧ್ಯಕ್ಷರು ದಯವಿಟ್ಟು ಇಲ್ಲಿಗೆ ಬರಬೇಕು. ಮುಳಬಾ ತಾಲೂಕು ಮಟ್ಟದ ನಾಯಕರು ಕೂಡ ಸ್ಟೇಜ್ ಮೇಲೆ ಬರ್ಬೇಕು. ದಯವಿಟ್ಟು ದಯವಿಟ್ಟು ಅನ್ಯತಾ ಭಾವಿಸಬೇಡಿ, ಬನ್ನಿ, ದಯವಿಟ್ಟು ಬನ್ನಿ. ಎಲ್ಲಾ ಡೈರಿ ಅಧ್ಯಕ್ಷರುಗಳು ಕೂಡ ಬಂದಿರೋರು ಮೇಲೆ ಬರಬೇಕು. ನಮ್ಮ ಅದೇ ರೀತಿಯಾಗಿ ನಮ್ಮ ದೂದಪಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಕುರುಡುಮಲೆ ಅಧ್ಯಕ್ಷರು ದಯವಿಟ್ಟು ಕೃಷ್ಣಮೂರ್ತಿ ಅವರು, ರಮೇಶ್ ಬಾಪ ಅವನ್ ಕರ್ಕೊಂಬ. ದಯವಿಟ್ಟು ಡೈರಿ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಿರಿಯ ನಾಯಕರು ದಯವಿಟ್ಟು ಮೇಲೆ ಬರಬೇಕು. ಅನ್ಯತಾ ಭಾವಿಸ್ಕೊಳ್ಬೇಡಿ, ದಯವಿಟ್ಟು ಕ್ಷಮೆ ಇರಲಿ. ಅದೇ ರೀತಿಯಾಗಿ ನಮ್ಮ
ಮಿಟ್ಬಾಲ್ ಬಾಬನ್
ನಮ್ಮ ಅದೇ ರೀತಿಯಾಗಿ ನಮ್ಮ ಸುನೀತಾ ಅವರು ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರೊಫೆಸರ್ ಅವರು ಪಶು ಇದರಲ್ಲಿ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅಣ್ಣ, ಚೇರ್ಗಳು ಅಡ್ಜಸ್ಟ್ ಮಾಡ್ಕೊಡು, ಚೇರ್ಗಳು ಅಡ್ಜಸ್ಟ್ ಬಾಣ. ಏ ಚೇರ್ಗಳು ಅಡ್ಜಸ್ಟ್ ಲಾಸ್ಟ್ ನಿಂಕ ಅಣ್ಣ ಕೊಡು, ಇಲ್ಲಿ ಚೇರ್ ಇಲ್ಲೇ ಹಾಕು, ಇಲ್ಲಿ ಫ್ರಂಟ್ ಅಲ್ಲಿ ಹಾಕೊಡು. ಅಧ್ಯಕ್ಷರಾಗಿರ್ತಕ್ಕಂಥ ಪೆಳ್ಳಪ್ಪ ಅವ್ರು ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಅಣ್ಣ ಆಗಿರ್ತಕ್ಕಂಥ ಸಿದ್ದಘಟ್ ರಾಜೇಶ್ ಅಣ್ಣ ಅವ್ರು ಬಂದಿದ್ದಾರೆ. ಅವರು ಸಿದ್ದಘಟ್ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು. ಮಿಟ್ಟಳ್ಳಿ ಬಾಬಣ್ಣ ಅವ್ರು ಬಂದಿದ್ದಾರೆ, ಅವ್ರಿಗೂ ಸಹ ಅವರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು. ನಮ್ಮ ರವಿಕುಮಾರ್ ಅವರು ಬಂದಿದ್ದಾರೆ, ಗೋಪಸಂದ್ರ ಗ್ರಾಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು. ಅದೇ ರೀತಿಯಾಗಿ
ಓಕೆ ಓಕೆ
ಅದೇ ರೀತಿಯಾಗಿ ಬಾಣ ನಮ್ಮ ಸಂಸಂದ್ರ ವಿಜಯ್ ಕುಮಾರ್ ಅವರು, ಅವರು ಸಂಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿರ್ತಾರೆ. ಅದೇ ರೀತಿಯಾಗಿ ನಮ್ಮ ಅಕ್ಕ ಅವರಾಗಿರ್ತಕ್ಕಂಥ ಅಂಗಂಡಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಂದಿದ್ದಾರೆ, ಅವರು ಅವ್ರಿಗೂ ಸಹ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಅಲ್ಲಲ್ಲ ಹೋಗ್ಲಳ್ಳಿ ವಿ ಎಸ್ ಎಸ್ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಣ್ಣ ಅವರು ಬಂದಿದ್ದಾರೆ. ದಯವಿಟ್ಟು ಹಾಲು ಹಾರುಗಳ ಎಲ್ರು ಕೃಷ್ಣಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಏನ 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 ಈ ಕಡೆ ಏನ?
ಅದೇ ರೀತಿಯಾಗಿ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ರಾಜಾರೆಡ್ಡಿ ಅಣ್ಣ ಅವರು ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಆಲಂದೂರು ಭೋಗೇಗೌಡರು ಬಂದಿದ್ದಾರೆ, ಅವ್ರಿಗೂ ಸಹ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಸಿದ್ದಘಟ್ಟ ರಮೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಪ್ರದೀಪ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ನಾಗಮಂಗಲ ಶಂಕರಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ತಿಮ್ರಾಜ್ಪಲ್ಲಿ ಮೋಹನ್ ರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಯುವಕರು ನಮ್ಮ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಒಕ್ಕೂಟ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಯುವ ನಾಯಕರು ಬೇಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ನಮ್ಮ ಗೊಲ್ಲಳ್ಳಿ ಪಂಚಾಯತಿಯ ಯುವ ನಾಯಕರಾಗಿರ್ತಕ್ಕಂಥ ಅಮರಪ್ಪ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಾಮ ರೆಡ್ಡಿ ಅಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಆತ್ಮೀಯ ಸ್ನೇಹಿತರು ನಮ್ಗೆಲ್ಲ ಹಿತೈಷಿಗಳಾಗಿರ್ತಕ್ಕಂಥ ನಮ್ಮ ನಾಗರಾಜಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ನಮ್ಮ ಚಿಕ್ಕಪ್ಪ ಆಗಿರ್ತಕ್ಕಂಥ ಜಿ ವಿ ಮಂಜುನಾಥ್ ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಪಿ ಎಚ್ ಚಂದ್ರಪ್ಪ ಅವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ನಮ್ಮ ಭೈರಪ್ಪ ಮತ್ತು ವೆಂಕಟೇಶಪ್ಪ ಅವರು ಅವರು ಬರಬೇಕು. ಅದೇ ರೀತಿಯಾಗಿ ನಮ್ಮ ಗುಂ ಗುಂಗಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ನಮ್ಮ ಯುವ ನಾಯಕರು ಜಮ್ನಿ ಅವ್ರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಸತಿ ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯತಿ ಯುವ ನಾಯಕರು, ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಧ್ಯಕ್ಷರು, ಯುವಕರು ಆಗಿರ್ತಕ್ಕಂಥ ನಮ್ಮ ವಿ ಎಸ್ ಎಸ್ ಎನ್ ಅಧ್ಯಕ್ಷರು ಅವರು ಕೂಡ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕೊತ್ಮಲ್ಲ ಕೊತ್ಮಂಗ್ಲ ಬಾಲಕೃಷ್ಣಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷ ಎಚ್ ಗೋಲಿ ಅಂತ ನಮ್ಮ ಜಯರಾಮ್ ರೆಡ್ಡಿ ಅಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಬಾಲಚಂದ್ರ ಸೀನಣ್ಣ, ಇನ್ನೂ ಸುಮಾರು ನಾರಾಯಣ ಬಾಬಣ್ಣ ಅವರು ಬಂದಿದ್ದೀರಿ. ದಯವಿಟ್ಟು ನಮ್ಮ ರಾಜಣ್ಣ ಅವರು ಬಂದಿದ್ದಾರೆ, ಎಲ್ಲರೂ ನಮ್ಮ ಅದೇ ಶಂಕರಣ್ಣ ಅವ್ರು ಬಂದಿದ್ದಾರೆ, ಮುಷ್ತಾಕ್ ಅವ್ರು ಬಂದಿದ್ದಾರೆ. ದಯವಿಟ್ಟು ಅನ್ಯತಾ ಭಾವಿಸಬೇಡಿ, ಯಾಕೆಂದ್ರೆ ಇದು ನಮ್ಮ ಕಾರ್ಯಕ್ರಮ. ಆದ್ರಿಂದ ದಯವಿಟ್ಟು ಯಾರು ಅನ್ಯತಾ ಭಾವಿಸಬೇಡಿ. ನಾನು ಮತ್ತೆ ಮಾತಾಡಕ್ಕಾಗಲ್ಲ, ಒಂದೇ ಒಂದ್ ಎರಡು ನಿಮಿಷ ಮಾತಾಡ್ಬಿಟ್ಟು ಇದು ಮಾಡ್ಬಿಡೋಣ ಮಾಡ್ಬಿಡೋಣ.
ಅದೇ ಮಾಡ್ಬಿಡೋಣ ಆಮೇಲೆ.
ಈಗ
ಗೌರವವನ್ನು ಸಲ್ಲಿಸಬೇಕು.
ಹಚ್ಚೇವು ಕನ್ನಡದ ದೀಪ.